ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my YouTube channel. ನನ್ನ ಹೆಸರು ಲಾವಣ್ಯ ಗೌಡ. ಸೊ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಕುಕ್ಕಿಂಗ್. ಸೊ ಇದ್ರ ಜೊತೆಗೆ ನಾನು ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ನಿಮಗೆ ಇಷ್ಟ ಆಗುತ್ತೆ ಅಂತ. ಎಕ್ಸ್ಪೆಷಲಿ ಈ ವ್ಲಾಗ್ ತುಂಬಾ ಅಂದರೆ ತುಂಬ ಸ್ಪೆಷಲ್. ಇದು ನನ್ನ ಫಸ್ಟು ವ್ಲಾಗ್ ಕೂಡ ಆಗಿದೆ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ಆಲ್ರೆಡಿ ತಮ್ಲೈನಲ್ಲಿ ನೋಡಿರೋ ಹಾಗೆ ಇವತ್ತು ನನ್ನ ಮಗನ first day of school. So ನಾಲ್ಕು ವರ್ಷದಿಂದ ಮನೇಲಿದ್ದ, ಇನ್ಮೇಲೆ ಅವನು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಎಲ್ಲ ಮಕ್ಳ ಥರನೇ. ಅವನಂತೂ ಫುಲ್ಲು ಖುಷಿಯಾಗಿದ್ದಾನೆ. ಸ್ವಲ್ಪ ನಾನೇ ನರ್ವಸ್ ಆಗಿದ್ದೀನಿ, ಸ್ವಲ್ಪ ಏನು ಭಯ ಇದೆ ನನಗೆ, ಹೇಗಿರ್ತಾನೋ ಏನೋ ಅಂತ ಫುಲ್ ಟೆನ್ಷನಲ್ಲಿದ್ದೀನಿ. ಏನಾಗುತ್ತೋ ಅಂತ ಗೊತ್ತಿಲ್ಲ. ಸೊ ಈಗ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿದೆ ಟೈಮು. ನಾನು ಎದ್ದು ಫುಲ್ ಫ್ರೆಶ್ ಆಗಿದೆ, ಹಾಲೆಲ್ಲ ಕಾಯಿಸಿಟ್ಟಿದ್ದೀನಿ. ಸೊ ಹಾಗಾಗಿ ಒಂದು ಇಂಟ್ರಡಕ್ಷನ್ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ ಅಷ್ಟೆ. ಸೊ ಅವನ್ನ ಬಿಟ್ಟು ಇರೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಏನೂ ಮಾಡೋಕ್ಕಾಗಲ್ಲ, ಅವರ ಒಂದು ಭವಿಷ್ಯ ಕೂಡ ತುಂಬ ಇಂಪಾರ್ಟೆಂಟ್ ಅಲ್ವಾ ನಮಗೂ. ಸೊ ಹಾಗಾಗಿ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಕಳಿಸ್ಕೊಡ್ಬೇಕು. ಆ್ಯಂಡ್ ಮೋರ್ ಓವರ್ ಇವತ್ತು ಜಸ್ಟ್ ಒನ್ ಅವರ್ ಕ್ಲಾಸಸ್ ಇದೆ. ಇಲ್ಲಿಂದ ನಮ್ಮ ಮನೆಯಿಂದ ಅರೌಂಡ್ ಒನ್ ಕಿಲೋಮೀಟ್ರ್ ಆಗುತ್ತೆ ಅವನ ಸ್ಕೂಲಿಗೆ. ನೋಡೋಣ. ಸೊ ಫಸ್ಟು ನಾವು ಇವಾಗ ಟಿಫನ್ ರೆಡಿ ಮಾಡೋಣ.
ಬೆಳಗ್ಗೆ ಎದ್ದಿಷ್ಟಕ್ಕೇ ನನ್ನ ಮಗನಿಗೆ ಹಾಲು ಕೊಡಬೇಕು. ಯಾವ ರೀತಿ ಬೆಡ್ ಕಾಫಿನೋ ಆ ರೀತಿ ಬೆಡ್ ಮಿಲ್ಕ್ ಇವನಿಗೆ ಕೊಡಬೇಕು. ಸೊ ಎಬ್ಬಿಸಿ ಕೊಟ್ಟೆ, ಕುಡ್ದ. Then ನಾನು ಅಡುಗೆ ಪ್ರಿಪ್ರೇಷನ್ಗೆ ಸ್ಟಾರ್ಟ್ ಮಾಡಿದೆ. ಸೊ ಅವನಿಗೆ ಬಿಸಿಬೇಳೆಬಾತ್ ಬೇಕು ಅಂದ. ಸೊ ಹಾಗಾಗಿ ನಾನು ಮನೇಲಿ ಯಾವ ತರಕಾರಿ ಇತ್ತು ಅದನ್ನೆಲ್ಲ ಹಾಕಿ ಕಟ್ ಮಾಡಿಕೊಂಡು ಅದರಲ್ಲೇ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಆಲೂಗೆಡ್ಡೆ, ಸೊ ಇಷ್ಟು ತರಕಾರಿನ ಕಟ್ ಮಾಡಿಕೊಂಡು ಅದಾದಮೇಲೆ ನಾನು ಅಕ್ಕಿ ತೊಳೆದೆ ಅದಕ್ಕೆ ಸ್ವಲ್ಪ ಬೇಳೆ, ಹೆಸರುಬೇಳೆ ಎರಡನ್ನೂ ಮಿಕ್ಸ್ ಮಾಡ್ತೀನಿ. ಸೊ ಆಗ ಏನು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗುತ್ತೆ. ಹೆಸರುಬೇಳೆ ಹಾಕೋದ್ರಿಂದ ಏನು ಹಾರೋದ್ರೂ ಕೂಡ ನಿಮಗೆ ಅದು ಬಿಸಿಬೇಳೆಬಾತು ತುಂಬ ಗಟ್ಟಿ ಆಗೋ ಥರನೂ ಫೀಲ್ ಆಗಲ್ಲ. ಸೊ ನೀವು ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲೂ ಬಿಸಿಬೇಳೆಬಾತು ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಮಾಡ್ಕೊಂಡು ಎಲ್ಲ ಹಾಕ್ಕೊಳ್ತೀನಿ. ತರಕಾರಿ ಎಲ್ಲ ಆ್ಯಡ್ ಮಾಡಿ ಜೊತೆಗೆ ನಾನು ಸ್ವಲ್ಪ ಕಡಲೆ ಬೀಜನೂ ಕೂಡ ಆ್ಯಡ್ ಮಾಡ್ತೀನಿ. ಕಡಲೆ ಬೀಜ ಆ್ಯಡ್ ಮಾಡಿ ಇದಕ್ಕೆ ಒಂದು ಅರ್ಧ ಅಷ್ಟು ನೀರು ಹಾಕಿ ಉಪ್ಪನ್ನು ಹಾಕಿ ಒಂದು ಎರಡು ವಿಷಿಲ್ನ ನಾನು ಇದನ್ನು ಕೂಗಿಸ್ಕೊತೀನಿ.
ಈ ಎರಡು ವಿಷಿಲ್ ಕೂಗೋಷ್ಟರಲ್ಲಿ ನಾನು ನನ್ನ ಮಕ್ಕಳಿಗೆ ಸ್ನಾನ ಮಾಡಿ ನಾನು ಫ್ರೆಶ್ ಆಗಿ ರೆಡಿ ಆದೆ. ಸೊ ಈಗ ನಾನು ಇನ್ನೊಂದು ಪ್ಯಾನ್ಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಗೂ ಕರಿಬೇವು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಟೊಮೆಟೊನ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಹಾಗೂ ಒಂದು ಪ್ಯಾಕೆಟಷ್ಟು M T R bisibelebath powder ಹಾಕ್ಕೊಳ್ತೀನಿ. ನನಗಂತೂ ಪರ್ಸ್ನಲಿ ಇದು ತುಂಬ ಇಷ್ಟ. ಸೊ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೇವಿ ಟೈಪಿಗೆ ಮಾಡಿಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಂಡು ನೆಕ್ಸ್ಟ್ ಅದನ್ನು ನಾವು ಬಿಸಿಬೇಳೆಭಾತ್ ಏನು ಕೂಗಿಸ್ಕೊಂಡಿರ್ತೀವಲ್ಲ ರೈಸ್ನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಟೇಸ್ಟು ನಿಮ್ಗೆ ನೋಡಿಕೊಂಡು ಉಪ್ಪು ಖಾರ ಎಕ್ಸ್ಟ್ರಾ ನೀವು ಬೇಕು ಅಂದರೆ ಆ್ಯಡ್ ಮಾಡಿಕೊಂಡು ಫ್ಲೇಮ್ ಆಫ್ ಮಾಡಿದ್ರೆ ರೆಡಿ ಆಗುತ್ತೆ ಬಿಸಿಬೇಳೆಭಾತು. ಸೊ ನನ್ನ ಮಗನಿಗೆ ಸ್ನಾನ ಮಾಡಿಸಿ ನಾನು ಈಗ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು ನನ್ನ ಮಗಳೂ ಜೊತೆಗೆ ರೆಡಿ ಮಾಡ್ತಾಯಿದ್ದಾಳೆ. ಅವನಿಗೆ ಕ್ರೀಮ್ ಹಾಕ್ಕೊಳ್ಳೋದು, ಅವಳು ಹಾಕ್ಕೊಳ್ಳೋದು, ಅವನಿಗೂ ಹಾಕ್ಕೊಳ್ಳೋದು. ಫುಲ್ಲು ರೆಡಿ ಮಾಡಿದೆ. ರೆಡಿ ಮಾಡಿ ಅವನಿಗೆ ಸೊ ಫಾರ್ಮಲ್ ಡ್ರೆಸ್ ಹಾಕೋಕ್ಕೆ ಹೇಳಿದರು. ಜೀನ್ಸ್ ಅಲೋ ಇರಲಿಲ್ಲ first day. So formal dress ಹಾಕೋಕ್ಕೆ ಹೇಳಿದರು ನಾನು. ಸೊ ಹಾಗಾಗಿ ಫಾರ್ಮಲ್ ಪ್ಯಾಂಟ್ ಪ್ಲಸ್ ಒಂದು ಶರ್ಟ್ ಹಾಕ್ತಾಯಿದ್ದೀನಿ. ಆರ್ನಮೆಂಟ್ಸ್ ಏನೂ ಹಾಕಬಾರ್ದು ಅಂತ ಕೂಡ ಹೇಳಿದರು. ಫಸ್ಟ್ ಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಇವನಿಗೆ ದೇವ್ರಿಗೆ ಪೂಜೆ ಮಾಡಿಸ್ತಾ ಇದ್ದೆ. ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿದ್ದೆ ಅವನು ಎದ್ದೊಳೋಕ್ಕಿಂತ ಮುಂಚೆ. ಸೊ ಪೂಜೆ ಮಾಡ್ದೆ, ಅವ್ರಿಗೂ ಮೈಂಡ್ ಒಂಥರ ರಿಫ್ರೆಶ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಸೊ ಸ್ನ್ಯಾಕ್ಸ್ನು ಕೂಡ ಕೊಟ್ಟು ಕಳ್ಸೋಕೆ ಹೇಳಿದರು. ಸೊ ನಾನು ಇವತ್ತು ಅವನಿಗೆ ಬ್ರೆಡ್ಡು ಮತ್ತು ಪೀನಟ್ ಬಟರ್ ಅಂದರೆ ತುಂಬ ಇಷ್ಟ, ಅದಾದರೆ ತಿಂತಾನೆ. ಸೊ ಹಾಗಾಗಿ ಅದನ್ನೇ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ.
It's finally ready ಆಗಿದ್ದೀನಿ ನನ್ನ ಮಗ ಸ್ಕೂಲ್ಗೆ ಹೋಗೋಕ್ಕೆ. ಹೆಂಗೆ ಅನಿಸ್ತಿದೆ ಚಿನಿ?
ಚೆನ್ನಾಗೈತೆ.
ಚೆನ್ನಾಗೈತಾ? ಸ್ಕೂಲ್ಗೆ ಹೋಗ್ತೀಯಾ? ಅಳ್ಬಾರ್ದು ಆಯಿತಾ? ಹಾಂ, ನೀಟಾಗಿ ಎಲ್ರೂ ಫ್ರೆಂಡ್ಸ್ ಮಾಡ್ಕೊಂಡು ಬರ್ಬೇಕಾಯ್ತಾ? ಹ್ಞೂ.
ನೀ ಯಾವಾಗ ಕರ್ಕೊಂಬತ್ತೀಯ?
ಅವನಿಗೆ ಬರೀ ನಾನು ಕರ್ಕೊಂಡು ಹೋಗೋದು ಕರ್ಕೊಂಬರೋದೇ ಅವನಿಗೆ ಯೋಚನೆ ಆಗೋಗಿದೆ. ಹಾಂ, ಬರ್ತೀನಿ ಟೆನ್ ಓ ಕ್ಲಾಕಿಗೆ ಆಯಿತಾ? ಮಿಸ್ ಮಾಡಿದೆ ಆರಾಮಾಗಿ ನಗ್ ನಗ್ತಾ ಇರಬೇಕು ಆಯಿತಾ?
ಹ್ಞೂ.
ಹ್ಞೂ, ಮುತ್ತ ಪುತ್ತ ಕೊಡು, ಬಾಯ್ ಮಾಡಲ್ಲಿ. ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಎಲ್ರಿಗೂ.
ಬಾಯ್ ಬಾಯ್ ಮಮ್ಮಿ.
ಮಮ್ಮಿಗಲ್ಲ, ಎಲ್ರಿಗೂ ಬಾಯ್, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ.
ಸೊ ಫೈನಲಿ ಅವನಿಗೆ ರೆಡಿ ಮಾಡಿ ಶೂ ಹಾಕಿ ಬ್ಯಾಗ್ ಪ್ಯಾಕ್ ಮಾಡಿ ನಾವು ಹೊರಟ್ವಿ ಅವನಿಗೆ ಡ್ರಾಪ್ ಮಾಡೋದಕ್ಕೆ. ಸೊ ಫಸ್ಟ್ ಡೇ ಅಲ್ವಾ, ಸೊ ನನ್ನ ಹಸ್ಬೆಂಡ್ ನಾನು ಬರ್ತೀನಿ ಅಂತ ಅಂದಿದ್ರು. ಸೊ ಹಾಗಾಗಿ ನಾವು ನಾಲ್ಕು ಜನನೂ ಹೋಗ್ತಾಯಿದ್ದೀವಿ. ಒಂದು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಸೊ ಹೋದ್ವಿ. ನನ್ನ ಮಗಳಂತೂ ಫುಲ್ಲು ಖುಷಿಯಾಗಿದ್ಲು ಅವಳಿಗೆ ಔಟ್ಸೈಡ್ ಬಂದಿದ್ದಕ್ಕೆ.
ಹೋಗ್ತಾ ಇದ್ದಂಗೆ ಆಲ್ರೆಡಿ ಎಲ್ಲ ಮಕ್ಕಳು ಬಂದಿದ್ದರು, ಫೋಟೋ ಸೆಕ್ಷನ್ ನಡೀತಿತ್ತು. ಸೊ ಫೋಟೋ ಸೆಕ್ಷನ್ ನಾವು I D card ಕೊಟ್ಟು ಫಸ್ಟು, ನೆಕ್ಸ್ಟು ನನ್ನ ಮಗನ್ನ ಫೋಟೋ ಶೂಟ್ ನಡೀತಿತ್ತು.
ಫೈನಲಿ ಅವನ್ನ ಸ್ಕೂಲ್ಗೆ ಬಿಟ್ಟು ಬಂದಾಯಿತು. ಲೈಕ್ ಎಮೋಷ್ನಲ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವನಂತೂ ಆರಾಮಾಗಿದ್ದ, ಸ್ವಲ್ಪ ಸೈಲೆಂಟಾಗಿದ್ದ. ಎಲ್ಲ ಮಕ್ಕಳು ತುಂಬ ಅಂದರೆ ತುಂಬ ಅಳ್ತಾಯಿದ್ರು. ಅರೌಂಡ್ ಟೆನ್ ಮೆಂಬರ್ಸ್ ಏನೋ ಇದ್ದಾರಂತೆ ಅವ್ರನ್ನ ಮೇಂಟೈನ್ ಮಾಡೋದಕ್ಕೆ. ನೋಡೋಣ, ನಾವು ನೋಡಿದ್ದಂಗೆ ಅವನು ಆರಾಮಾಗಿದ್ದ, ಚೆನ್ನಾಗಿ ಆಟ ಆಡ್ತಾ ಇದ್ದ. ಸಾಂಗ್ಸ್ ಎಲ್ಲ ಹಾಕಿ ಬಿಟ್ಟಿದ್ದರು ಡ್ಯಾನ್ಸ್ ಆಡೋಕ್ಕೆ. In one hour, I mean ಈಗ ಒಂಬತ್ತು ಗಂಟೆ, ಹತ್ತು ಗಂಟೆಗೆ ನಾವು ಅಲ್ಲಿ ಹೋಗಬೇಕು. ಆ್ಯಕ್ಚುಲಿ ನಾವು ಮುಂಚೆ ಹೋಗಬೇಕು ಒಂದು ಐದು ಹತ್ತು ನಿಮಿಷ, ಯಾಕಂದರೆ ಫ್ಯಾಮಿಲಿ ಇದು ಫೋಟೋಗೆ ಸೀಲ್ ಹಾಕ್ಸ್ಬೇಕು. ಸೊ ಹಾಗಾಗಿ ಮುಂಚೆನೇ ಬರೋಕ್ಕೆ ಹೇಳಿದ್ದಾರೆ, ಬೇಗ ಹೋಗಬೇಕು ನಾವು. ಸೊ ಈಗ ನಾವಿನ್ನೂ ಟಿಫನ್ ತಿಂದಿಲ್ಲ, ಟಿಫನ್ ತಿಂದ್ಬಿಟ್ಟು ಅವನ್ನ ಹೋಗಿ ನೆಕ್ಸ್ಟು ಕರ್ಕೊಂಬರ್ತೀವಿ.
Enough of this nonsense! You two, out! No, Jake, I've had enough of your rubbish. महसूस हुआ एक लाइफ में गाड़ी ने कस के मारा ब्रेक। हो रहा है क्यों कंफ्यूज मेरे दिल, मशवरा मेरा तू आजमा के देख। यही उम्र है कर ले गलती से मिस्टेक, यही उम्र है कर ले मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले।
Kushal, bye Kushal,
Say bye.
Bye.
ಚಿನ್ನ, ಕುಶ, ಕುಶು, ಏಯ್ ಚಿನ್ನಿ, ಇಲ್ಲಿ ಹೆಂಗಿತ್ತು ಸ್ಕೂಲು ಫಸ್ಟ್ ಡೇ?
ಕೊಂಕು ಕೊಂಕು ಪಾಪು ಕೊಂಕು. ಹ್ಮ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಮ್
ಬಿಡು ಅದನ್ನ. ಏನೇನು ಮಾಡಿದೆ ಏನೇನು ಮಾಡಿದೆ ಸ್ಕೂಲಲ್ಲಿ?
ಹ್ಮ್ ಹ್ಮ್ ಡ್ಯಾನ್ಸ್ ಡ್ಯಾನ್ಸ್ ಆಡಿದೆ.
ಹ್ಞೂ, ಫಸ್ಟು ಹೋಗಿಷ್ಟಕ್ಕೆ ಏನೇನು ಮಾಡಿದ್ರು, ಏನೇನು ಹೇಳಿದ್ರು ನಿನಗೆ?
ಹ್ಮ್
ಏನೇನು ಹೇಳಿದ್ರು?
ಆಟ ಆಡ್ತಾ ಇದ್ದೆ ಒಂದು ಒಂದು ಸ್ವಲ್ಪ.
ಹಾಂ, ಆಮೇಲೆ?
ಆಮೇಲೆ ನಿಂತ್ಕೊಂಡೆ ಹೋಗಿ, ಆಮೇಲೆ ಕುತ್ಕೊಂಡೆ,
ಹಾಂ ಹಾಂ ಹಾಂ
ಆಮೇಲೆ ಡ್ಯಾನ್ಸ್ ಆಡಿದೆ.
ಹ್ಞೂ, ಆಮೇಲೆ ಏನೇನು ಕೊಟ್ಟರು ನಿನಗೆ?
ಆಟ ಸಾಮಾನು ಕೊಟ್ಟು.
ಹೌದಾ? ಟಿ ವಿ ಹಾಕ್ಕೊಟ್ಟಿದ್ರಾ?
ಹ್ಞೂ, ಗೊಂಬೆ, ಛೋಟ ಭೀಮ್.
ಗೊಂಬೆ, ಛೋಟಾ ಭೀಮು.
ಹ್ಞೂ,
ಆಮೇಲೆ ಇನ್ನೇನೇನು ಹಾಕಿದ್ರು?
ಕೃಷ್ಣ.
ಯಾವ್ಯಾವ ಸ್ ಕೃಷ್ಣ ಹಾಕಿದ್ರಾ?
ಹ್ಞೂ,
ಯಾವ್ಯಾವ ಸಾಂಗ್ ಹಾಕಿದ್ರು ನಿನಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ
ನೀನು ಹೇಳ್ಬೇಕು ತಾನೇ ನನ್ಗೆ ಗೊತ್ತಿರೋ ಸಾಂಗ್ ಹಾಕಿ ಅಂತ. ಫ್ರೆಂಡ್ಸ್ ಮಾಡ್ಕೊಂಡಾ?
ಹ್ಞೂ
ಯಾರ್ಯಾರನ್ನ?
ಈಗ ಅವಾಗೆ ತೋರಿಸ್ತೆ ಬರುವಾಗ ಹೌದು.
ಹಾಂ ಹಾಂ, ಗೌರವ್ನ?
ಹ್ಞೂ,
ಗೌರವ್ ಅವನೊಬ್ಬನೇ?
ಅವರು ಅವರಿಬ್ರು ಎಲ್ಲರೂ
ಅವರಿಬ್ಬರು. ಹಾಂ
ಅಂಕತೀನಿ ನಾನು.
ಹ್ಞೂ, ಸರಿ ಆಯಿತು.
ನಾನು ತಿಂದದೆ ತಿಂತೀನಿ.
ಇನ್ನೂ ಜೋಯ್ ತಿಂತೀಯಾ?
ಹ್ಞೂ.
ಹ್ಞೂ, ಸರಿ ಆಯಿತು.